ಎಲ್ಲರಿಗೂ ನಮಸ್ಕಾರ. ಇದು MEDIA WATCH, ನಾನು Shashidhar Bhat. MEDIA WATCH ಇದು ಸುದ್ದಿಯ ಮೇಲಿನ ಕ್ಷಕಿರಣ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡೋ ಯತ್ನ. ಯಾವುದು ಸುದ್ದಿ ಯಾವುದು ಸುದ್ದಿಯಲ್ಲ ಅನ್ನುವ ವಿಶ್ಲೇಷಣೆ. ಏನು ನಾವು ಬಿಟ್ವೀನ್ the lines ಅಂತೀವಿ, ಎರಡು ಸುದ್ದಿಗಳ ನಡುವೆ ಇರುವ ಎಲ್ಲವೋ ಸು ಯಾವುದೋ ಸುದ್ದಿಯನ್ನು ಎತ್ತಿ ಕೊಡುವ ಕಾರ್ಯಕ್ರಮ ಇದೊಂದೇ ಕರ್ನಾಟಕದಲ್ಲಿ ಕನ್ನಡದಲ್ಲಿರುವ ಇಂತಹ ಒಂದು ಕಾರ್ಯಕ್ರಮ ಅಂತ ತಿಳಿಸೋದಕ್ಕೆ ಹೆಮ್ಮೆ. ಇವತ್ತಿನ ಬಹಳ ಮುಖ್ಯ ವರದಿಗಳು ಯಾವುವು? ಒಂದು, ಮುಖ್ಯಮಂತ್ರಿ ಬಿ ಎಸ್ ವೈ ಅವರಿಗೆ ಕೂಡ ಕೋವಿಡ್ ಸೋಂಕು ತಗುಲಿದೆ ಅನ್ನುವುದು. ಹಾಗೆಯೇ ದೇಶದ ಗೃಹ ಸಚಿವ ಅಮಿತ್ ಶಾ ಅವರಿಗೂ ಕೋವಿಡ್ ಸೋಂಕು ತಗುಲಿದೆ. ಇಬ್ಬರೂ ಕೂಡ ಇದರಿಂದ ಆದಷ್ಟು ಬೇಗ ಹೊರಗಡೆ ಬರಲಿ, ರೋಗದಿಂದ ಅವರು ಹೊರಗೆ ಬಂದು ಗುಣಮುಖರಾಗಿ ಬರಲಿ, ಹಾಗೆಯೇ ಅವರ ಸೇವೆ ಮುಂದುವರಿಯಲಿ ಅಂತ ಮೊದಲನೇದಾಗಿ ಆಶಿಸ್ತೇನೆ. ಸೊ ಈ ವರದಿ ಹೀಗಿದೆ. ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಕೋವಿಡ್ ಸೋಂಕು ತಗಲಿರುವುದು ಭಾನುವಾರ ದೃಢಪಟ್ಟಿದೆ. ಅವರು ಚಿಕಿತ್ಸೆಗಾಗಿ ನಗರದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕರೋನಾ ಪರೀಕ್ಷೆ ವರದಿಯಲ್ಲಿ ಪಾಸಿಟಿವ್ ಎಂದು ಬಂದಿದ್ದು, ರೋಗ ಲಕ್ಷಣಗಳು ಇಲ್ಲದಿದ್ದರೂ ಮುನ್ನೆಚ್ಚರಿಕೆ ದೃಷ್ಟಿಯಿಂದ ವೈದ್ಯರ ಸಲಹೆಯಂತೆ ಆಸ್ಪತ್ರೆಗೆ ದಾಖಲಾಗ್ತಾ ಇದ್ದೇನೆ. ಕಳೆದ ಕೆಲವು ದಿನಗಳಲ್ಲಿ ನನ್ನ ಸಂಪರ್ಕಕ್ಕೆ ಬಂದಿರುವವರು ಕ್ವಾರಂಟೈನಲ್ಲಿದ್ದು ಮುಂಜಾಗ್ರತೆ ವಹಿಸಿ ಅಂತ ಕೋರ್ತಾ ಇದ್ದೇನೆ. ಸೊ ಒಂದು ವಾರದಲ್ಲಿ ಮುಖ್ಯಮಂತ್ರಿಗಳನ್ನ ಯಾರ್ಯಾರು ಭೇಟಿ ಮಾಡಿದ್ರು ಗೊತ್ತಿಲ್ಲ. ಆದರೆ ನಾನು ಇನ್ನೊಂದು ವರದಿಯನ್ನು ನೋಡ್ತಾ ಇದ್ದೆ. ಅವರು ಏನು ಮುಖ್ಯಮಂತ್ರಿಗಳು ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಅವರಿಗೆ ಜನ ಮುತ್ತಿಕೊಂಡಿದ್ದು, ಎಸ್ಪೆಷಲಿ ಪತ್ರಕರ್ತರು ದಂಡು ದಂಡಾಗಿ ಮುತ್ತಿಕೊಂಡಿದ್ರು, ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅಲ್ಲಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವ ಒಂದು ಪ್ರಮೇಯವೇ ಕಂಡು ಬರ್ತಾ ಇರಲಿಲ್ಲ, ಅದಿರಲೇ ಇಲ್ಲ. ಸೊ ಈ ಮಾಧ್ಯಮದವರು ಈ ಗೂಟ ಹಿಡಿಯುವುದನ್ನು ಸ್ವಲ್ಪ ನಿಲ್ಲಿಸಬೇಕಾಗಿದೆ ಅನ್ನುವುದು. ಸೊ ಎನಿವೇ, ಅಮಿತ್ ಶಾ ಕೂಡ ಈ ಒಂದು ಕೋವಿಡ್ ನೈನ್ಟೀನ್ ಸೋಂಕಿಗೆ ಒಳಗಾಗಿದ್ದಾರೆ. ಆ ಕುರಿತು ವರದಿಯೂ ಇದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಕೋವಿಡ್ ದೃಢಪಟ್ಟಿದೆ. ಅವರನ್ನು ಗುರುಗ್ರಾಮದ ಮೇದಾಂತ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಮ್ಮ ಆರೋಗ್ಯ ಉತ್ತಮವಾಗಿದೆ, ಆದರೆ ವೈದ್ಯರ ಸಲಹೆಯಂತೆ ಆಸ್ಪತ್ರೆಗೆ ದಾಖಲಾಗಿರುವುದಾಗಿ ಶಾ ಟ್ವೀಟ್ ಮಾಡಿದ್ದಾರೆ. ಇತ್ತೀಚೆಗೆ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲೂ ಶಾ ಭಾಗಿಯಾಗಿದ್ದರು. ಕೆಲ ದಿನಗಳಿಂದ ತಮ್ಮ ಸಂಪರ್ಕಕ್ಕೆ ಬಂದ ಎಲ್ಲರೂ ಪ್ರತ್ಯೇಕ ವಾಸಕ್ಕೆ ಹೋಗಬೇಕು ಎಂದು ಶಾ ಕೋರಿದ್ದಾರೆ ಅನ್ನುವ ಸುದ್ದಿ ಇದೆ. ಸೊ ಅವರು ಪ್ರಧಾನಿಯವರನ್ನು ಕೂಡ ಮೀಟ್ ಮಾಡಿರ್ಬೋದು, ಗೊತ್ತಿಲ್ಲ ನಮಗೆ. ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಪಾಲ್ಗೊಂಡಿದ್ದರು. ಆದ್ದರಿಂದ ಯಾರು ಕ್ವಾರಂಟೈನ್ ಮಾಡಬೇಕು ಅನ್ನೋದನ್ನು ವೈದ್ಯರು ಮತ್ತು ಸರ್ಕಾರ ತೀರ್ಮಾನ ತಗೋಬೇಕಾಗಿದೆ. ಸೊ ಆದರೆ ಇದು ಬಹಳ ಅಪಾಯಕಾರಿ. ನೋಡಿ ಹೇಗೆ ಸ್ಪ್ರೆಡ್ ಆಗ್ತಾ ಇದೆ ಅನ್ನುವುದು ಒಂದು ಬಹಳ ಮುಖ್ಯವಾದ್ದು ಅಂಶ ಅಂತ ನನಗೆ ಅನಿಸುತ್ತೆ. ಸೊ ಇನ್ನೊಂದು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಇನ್ನೊಂದು ವರದಿ ಇದೆ, ಅದ್ರ ಬಗ್ಗೆ ಕೂಡ ನಾನು ಮಾತನಾಡಲೇಬೇಕಾಗಿದೆ. ಏನದು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಇನ್ನೊಂದು ವರದಿ ಅಂತ ಅಂದರೆ, ತುಮಕೂರಿನ ಕೆಲವು ಮಠಾಧೀಶರು ನಿನ್ನೆ ಸಭೆ ಸೇರಿದ್ರಂತೆ. ಅದೇನು ಹೇಳುತ್ತೆ? ವಿವಿಧ ಮಠಾಧೀಶರಿಂದ ಬಿ ಜೆ ಪಿ ವರಿಷ್ಠರಿಗೆ ಎಚ್ಚರಿಕೆ, ಬಿ ಎಸ್ I ಬದಲಾವಣೆ ಷಡ್ಯಂತ್ರ ಕೈಬಿಡಿ. ಮುಖ್ಯಮಂತ್ರಿ ಸ್ಥಾನದಿಂದ ಬಿ ಎಸ್ ಯಡಿಯೂರಪ್ಪ ಅವರನ್ನು ಬದಲಾಯಿಸಲು ನಡೆಯುತ್ತಿರುವ ಷಡ್ಯಂತ್ರಗಳನ್ನು ಕೈಬಿಡಬೇಕು. ಯಡಿಯೂರಪ್ಪ ಅವರ ಅವರನ್ನು ಸ್ಥಾನದಿಂದ ಕೆಳಕ್ಕೆ ಇಳಿಸಿದರೆ ಕರ್ನಾಟಕದಲ್ಲಿ ಬಿ ಜೆ ಪಿ ಹೆಸರಿಲ್ಲದಂತೆ ಆಗುತ್ತದೆ. ಪಕ್ಷದ ವರಿಷ್ಠರು ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಎಂದು ವಿವಿಧ ಮಠಾಧೀಶರು ಇಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದರು. ತುಮಕೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಸ್ವಾಮೀಜಿಗಳು ಎತ್ತರ ಎಚ್ಚರಿಕೆ ನೀಡಿದರು. ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ತರುವಲ್ಲಿ ಯಡಿಯೂರಪ್ಪ ಅವರ ಪಾತ್ರ ಮಹತ್ವದ್ದು. ಈಗ ನಾಯಕತ್ವ ಬದಲಾವಣೆಗೆ ಷಡ್ಯಂತ್ರ ನಡೆಯುತ್ತಿರುವುದು ಆಶ್ಚರ್ಯ ಹಾಗೂ ನೋವಿನ ಸಂಗತಿ ಎಂದು ಷಡಕ್ಷರ ಮಠದ ರುದ್ರಮುನಿ ಸ್ವಾಮೀಜಿ, ಇವರು ರುದ್ರಮುನಿಗಳು. ಸ್ವಾಮೀಜಿಗಳಿಗೆ ಯಾಕೆ ರಾಜಕೀಯ ಬೇಕು? ಇದು ನನ್ನ ಬಹಳ ಮುಖ್ಯವಾದ ಪ್ರಶ್ನೆ, ಒಂದನೇ ಪ್ರಶ್ನೆ. ಎಲ್ಲಿ ಬರೀ ಮತ್ತೆ ಯಾಕೆ ಯಡಿಯೂರಪ್ಪನವ್ರನ್ನ ಕೇವಲ ಲಿಂಗಾಯತರು ಅಂತ ತಾವು ಸೀಮಿತಗೊಳಿಸ್ತೀರಿ? ಜಾತಿಯನ್ನು ಮೀರಿದ ರಾಜಕಾರಣಿ ಯಡಿಯೂರಪ್ಪನವರು ಅಲ್ವಾ? I want to know that. ಆದರೆ ಬಹುತೇಕ ಸ್ವಾಮೀಜಿಗಳು, ನನಗೆ ಆ ಆಶ್ಚರ್ಯ, ಕರ್ನಾಟಕದ ರಾಜಕೀಯದಲ್ಲಿ ಉಳಿದ ಯಾವ ಜಾತಿ ಸಮುದಾಯ ಕೂಡ ತಮ್ಮ ಮುಖ್ಯಮಂತ್ರಿಗಳು ತಮ್ಮ ಜಾತಿಯವರು ಹೋದಾಗ ಪ್ರತಿಭಟನೆ ಮಾಡಿದ್ದು ನನಗಂತೂ ನೆನಪಿಲ್ಲ. ಫಾರ್ ಎಕ್ಸಾಂಪಲ್, ಕುಮಾರಸ್ವಾಮಿಯವ್ರನ್ನ ಇಳಿಸಲಾಯಿತು, ಆಗ ಯಾರಾದ್ರೂ ಪ್ರತಿಭಟನೆ ಮಾಡಿದ್ರ ಲಿಂಗ ಒಕ್ಕಲಿಗ ಸ್ವಾಮಿಗಳು? No, never did it. ನೀವು ಮಾತ್ರ ಯಾಕೆ ಮಾಡ್ತೀರಿ? ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಹಲವು ನಾಯಕರುಗಳು ಅಸ್ತಿತ್ವವನ್ನು ಕಳೆದುಕೊಂಡರು ಅಧಿಕಾರ ಸ್ಥಾನದಿಂದ ಇಳಿತು, ಅವ್ರು ಯಾರೂ ಬಂದು ಮಾಡಿಲ್ವಲ್ಲ. They never did it. ಲಿಂಗಾಯತರ ಸ್ವಾಮೀಜಿಗಳು ಯಾಕೆ ಮಾಡ್ತಾರೆ ಅನ್ನೋದು ನನ್ನ ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆ ನಿಮ್ಮ ನಾಯಕರನ್ನ ನಿಮ್ಮ ಜಾತಿಗೆ ಸೀಮಿತಗೊಳಿಸ್ತಾ ಇದ್ದೀರಿ? ಅವ ಯಡಿಯೂರಪ್ಪನವರು ಜೈಲಿಗೆ ಹೋದ ಸಂದರ್ಭದಲ್ಲೂ ಕೂಡ ಟೌನ್ ಹಾಲ್ ಎದುರುಗಡೆ ಬಂದು ತಾವು ಪ್ರತಿಭಟನೆ ಮಾಡಿದ್ರಿ. ಈಗ ಪತ್ರಿಕಾಗೋಷ್ಠಿ ಮಾಡಿದ್ರೆ ಅದು ಭಾರತೀಯ ಜನತಾ ಪಕ್ಷದ ಆಂತರಿಕವಾದ ವ್ಯವಹಾರ. ಬಟ್ ಭಾರತೀಯ ಜನತಾ ಪಕ್ಷಗಳನ್ನು ಸ್ವಾಮಿಗಳು ಹಕ್ಕಿ ಶಕುನ ಹೇಳುವವರೇ ನಿಯಂತ್ರಿಸ್ತಿದ್ದಾರೆ ಅನ್ನೋದು ಬೇರೆ, ನಾಗ್ಪುರ ನಿಯಂತ್ರಿಸ್ತಿದೆ ಅನ್ನೋದು ಬೇರೆ, ಸ್ವಾಮಿಗಳ ಸೋಗಿನಲ್ಲಿರುವವರು ನಿಯಂತ್ರಿಸ್ತಿದ್ದಾರೆ. ಇದು ಒಂಥರ ಸ್ವಾಮಿಗಳು ಮತ್ತು ಬಿ ಜೆ ಪಿಯ ನಡುವೆ ಒಂದು ಅನೈತಿಕವಾದ ಸಂಬಂಧ ಇದ್ದ ಕಾರಣ.
ಸೊ ಆದ್ದರಿಂದ ಯಾರ್ಯಾರು ಅವ್ಯವಹಾರಗಳಿಗೆ ಸಿಕ್ಕಂಡ ಸ್ವಾಮಿಗಳನ್ನು ರಕ್ಷಣೆ ಮಾಡೋದು ಬಿ ಜೆ ಪಿ ಕೆಲಸ, ಅವರು ಸರ್ಕಾರವನ್ನು ರಕ್ಷಣೆ ಮಾಡೋದು. That it it clearly shows. ನೋಡಿ, ಇದ್ರಲ್ಲಿ ಮತ್ತೆ ಅವರು ಜಾತಿಯ ಅಂಶಗಳನ್ನು ಹೇಗೆ ತರ್ತಾರೆ ಅಂತ. ಯಡಿಯೂರಪ್ಪ ಅವರನ್ನು ಮಾನಸಿಕವಾಗಿ ಕುಗ್ಗಿಸುವ ಕಾರ್ಯ ಶೋಭೆ ತರುವಂಥದ್ದಲ್ಲ. ಯಡಿಯೂರಪ್ಪ ಇಲ್ಲದೆ ಬಿ ಜೆ ಪಿ ಸರ್ಕಾರ ರಚನೆ ಅಸಾಧ್ಯ ಎಂಬುದನ್ನು ಅರಿಯುವ ಅಗತ್ಯವಿದೆ. ಅವರ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರಗಳನ್ನು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ರಾಜಕಾರಣಿಗಳು ಇರೋದೇ ಷಡ್ಯಂತ್ರ ಮಾಡೋದಕ್ಕೆ. ಈ ಸರ್ಕಾರ ಬಂದಿದ್ದೇ ಷಡ್ಯಂತ್ರದಿಂದ, ಈ ಸರ್ಕಾರ ಬಂದಿದ್ದೇ ಜನರ ತೀರ್ಪನ್ನು ವಿರೋಧಿಸಿ. ಈಗ ಇಂಥ ಅನೈತಿಕ ರಾಜಕಾರಣಕ್ಕೆ ಬೆಂಬಲ ಕೊಟ್ಟಂಥ ಸ್ವಾಮಿಗಳು ಈಗ ಬಿ ಜೆ ಪಿ ಆಂತರಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದೀರಿ. ಬಿ ಜೆ ಪಿ ಆಂತರಿಕವಾಗಿ ಇರಬೇಕಾದ ಜನತಂತ್ರವನ್ನು ಕೊಲ್ಲುವ ಕೆಲಸ ಅಂತ ನನಗೆ ಇದು ಅನಿಸುತ್ತೆ. You are killing the democracy inside the Bharatiya Janata Party. What I believe, ದೇಶದಲ್ಲಿ ಅಧಿಕಾರ ನಡೆಸ್ತಿರುವ ಒಂದು ಪಕ್ಷದ ಒಳಗಡೆ ಜನತಂತ್ರದ ಇರಬೇಕು. ಅದನ್ನು ಯಾವುದೋ ಸ್ವಾಮಿಗಳ ಡಿಕ್ಟೇಷನ್ ಅಂತ ನಡೆಸಿಕೊಡ್ದು. ಸ್ವಾಮಿಗಳು ಸಮಾಜವನ್ನು ಸುಧಾರಿಸೋದಕ್ಕೆ ಕೆಲಸ ಮಾಡಬೇಕೆ ಹೊರತು ರಾಜಕಾರಣ ಅಲ್ಲ. ನೀವು ಕೇವಲ ಬಸವ ಬಸವಣ್ಣನ ಅನುಯಾಯಿಗಳು. ಬಸವಣ್ಣ ಸಮಾಜ ಸುಧಾರಕನಾಗಿದ್ದ. ಬಸವಣ್ಣ ಪ್ರಾತಸ್ಮರಣೀಯ. ಬಸವಣ್ಣ ವಚನಗಳು ಕೇವಲ ಸಾಹಿತ್ಯಕ್ಕೆ ಮಾತ್ರ ಅಲ್ಲ, ಬದುಕಿಗೆ ದಾರಿದೀಪ ಅವು. ಬಸವಣ್ಣ ಏನು ಹೇಳ್ದ? ಬಸವಣ್ಣ ಬಿಜ್ಜಳನ ಆಸ್ಥಾನದಲ್ಲಿ ಇದ್ರೂ ಕೂಡ ಆತ ಎಂದು ರಾಜಕಾರಣಿ ಅಂತ ವರ್ತನೆ ಮಾಡಿಲ್ಲ. ಬಸವಣ್ಣ ಭಕ್ತಿ ಭಂಡಾರಿಯಾಗಿದ್ದ. ಬಸವಣ್ಣ ಮನುಷ್ಯನನ್ನು ಬದಲು ಮಾಡೋದರ ವಿರುದ್ಧ ಹೋರಾಟ ಮಾಡಿದ. ಬಸವಣ್ಣ ಜಾತೀಯತೆಯನ್ನು ಹೋಗಲಾಡಿಸೋದಕ್ಕಾಗಿ ಹೋರಾಟ ಮಾಡಿದ. ಬಸವಣ್ಣ ಇವತ್ತಿಗೂ ನಮ್ಮ ಒಳಗಡೆ ಪ್ರೀತಿಯ ದೀಪವನ್ನು ಹುಟ್ಟಿಸಬಲ್ಲ, ಸಮಾನತೆಯ ದೀಪವನ್ನು ಹುಟ್ಟಿಸಬಲ್ಲ. ಆದ್ದರಿಂದಲೇ ನಾವು ಬಸವಣ್ಣನನ್ನು ಬುದ್ಧನ ಜೊತೆಗೆ ಹೋಲಿಸ್ತೀವಿ, ಅಂಬೇಡ್ಕರ್ ಜೊತೆಗೆ ಹೋಲಿಸ್ತೀವಿ ಅಲ್ವಾ? ಅಂಥ ಬಸವಣ್ಣ, ನೀವು ಬಸವಣ್ಣನ ಅನುಯಾಯಿಗಳಾಗಿ ಜಾತೀಯತೆಯನ್ನು ವಿರೋಧಿಸಿ ಅದರ ನಾಶಕ್ಕೆ ಯತ್ನಿಸಿದ ಬಸವಣ್ಣನ ಅನುಯಾಯಿಗಳಾಗಿ ಒಂದು ಜಾತಿ ಸೃಷ್ಟಿಯ ಒಳಗಡೆ ಯಾವ ಬಸವಣ್ಣ ಆಗಲಿ ಇನ್ಯಾರೇ ಆಗಲಿ ಅವರು ಕೇವಲ ಒಂದು ಜಾತಿಗೆ ಸೀಮಿತ ಆದವರಲ್ಲ. ಬಸವಣ್ಣನ ಎಲ್ಲರೂ ಗೌರವಿಸಬೇಕಾಗಿದೆ ಅಲ್ವಾ? ಸೊ ಇಂಥ ಸ್ಥಿತಿಯಲ್ಲಿ ನೀವು ಯಾವ ರೀತಿ ನೀವು ಬಸವಣ್ಣ ಅನುಯಾಯಿಗಳು ಯಡಿಯೂರಪ್ಪನ ತೆಗೆದುಕೊಂಡು ಹೋಗಿ ಯಾಕೆ ಲಿಂಗಾಯತರಂತ ಸೀಮಿತಗೊಳಿಸ್ತೀರಿ? ಅವರು ಅದನ್ನು ಮೀರಿದ ನಾಯಕರಲ್ವ? ನಾನೆಂದು ಕೂಡ ಬ ನಾನು ಭಾಳ ಸಂದರ್ಭಗಳಾಗಿ ನನಗೆ ಯಡಿಯೂರಪ್ಪ ಯಾವತ್ತೂ ಕೂಡ ಜಾತೀಯವಾದಿ ಅಂತ ಅನಿಸಿಲ್ಲ.
ಅವರು ಕೋಮು ರಾಜಕಾರಣವನ್ನು ಮಾಡಿಲ್ಲ ಬ ಯಡಿಯೂರಪ್ಪನವರು. ಈಗ ಅವ್ರನ್ನ ಲಿಂಗಾಯತರಿಗೆ ನೀವು ಅವರನ್ನು ಸೀಮಿತಗೊಳಿಸುವ ಕೆಲಸ ಮತ್ತು ಪಕ್ಷ ರಾಜಕೀಯದಲ್ಲಿ ಸ್ವಾಮಿಗಳ ಇನ್ವಾಲ್ವ್ಮೆಂಟ್ ಅಪಾಯಕಾರಿಯಾದ್ದು. ಇದನ್ನು ಜನತಂತ್ರ ವ್ಯವಸ್ಥೆಯಲ್ಲಿ ಎಲ್ಲರೂ ವಿರೋಧಿಸಬೇಕಾಗಿದೆ. ಯಾವುದೇ ಕಾವಿ ತೊಟ್ಟ ಜನ ಅವರ ಕೆಲಸ ಬೇರೆ. ನೀವು ಸಮಾಜ ಸುಧಾರಣೆ ಮಾಡಿ, ಮನುಷ್ಯನನ್ನು ಆಧ್ಯಾತ್ಮಿಕವಾಗಿ ಮೇಲೆತ್ತಿಸೋದಕ್ಕೆ ಟ್ರೈ ಮಾಡಿ, ಅವನ ಒಳಗಡೆ ಆಧ್ಯಾತ್ಮಿಕ ದೀಪವನ್ನು ಹಚ್ಚಿಸಿ, ನ್ಯಾಯ ಧರ್ಮದ ಪಥ ಯಾವುದು ಅಂತ ತಿಳಿಸಿ, ಮನುಷ್ಯರಿಗೆ ಸಾರ್ವಕಾಲಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಮಾಡಿ. ಅದನ್ನು ಬಿಟ್ಟುಬಿಟ್ಟು ರಾಜಕಾರಣ ಮಾಡೋದಿದೆಯಲ್ಲ, ಹೀಗೆ ಗುಂಪು ಕಟ್ಟಿಕೊಂಡು ಇವನು ನಮ್ಮ ಜಾತಿಯವನು ಅಂತ ಪ್ರೆಷರ್ ಹಾಕಿಸೋದಿದೆಯಲ್ಲ, ಇದು ಜನತಂತ್ರ ವಿರೋಧಿಯಾದ್ದು. ನಾನು ಬಸವಣ್ಣನ ಅನುಯಾಯಿಗಳಿಂದ ಇದನ್ನು ನಿರೀಕ್ಷಿಸಲಾರೆ. ಇದು ಬಸವಣ್ಣನ ತತ್ವ ಮತ್ತು ಮೌಲ್ಯಗಳಿಗೆ ವಿರುದ್ಧವಾದದ್ದು, ಜನತಂತ್ರಕ್ಕೆ ವಿರುದ್ಧವಾದದ್ದು. ಆದ್ದರಿಂದ ಈ ಈ ಎಲ್ಲ ಲಿಂಗಾಯತ ಸ್ವಾಮಿಗಳೇನಿದ್ದಾರೆ ಅವರು ಈ ಬಗ್ಗೆ ಆಲೋಚನೆ ಮಾಡಲಿ. ಹಾಗೆಯೇ ಲಿಂಗಾಯತ ಧರ್ಮದ ಪ್ರಮುಖ ಸ್ವಾಮಿಗಳೇನಿದೆ ಇದ್ದಾರೆ, ಸಿದ್ಧಗಂಗೆ ಸ್ವಾಮೀಜಿಯವರಿರ್ಬೋದು, ಸುತ್ತೂರಿನ ಸ್ವಾಮೀಜಿಯವರಿರ್ಬೋದು, ಸಿರಿಗೆರೆಯ ಸ್ವಾಮೀಜಿಯವರಿರ್ಬೋದು, ಅವ್ರು ಯಾರು ಇಂಥದ್ದು ಕೇಳಿದಿಲ್ಲ. ಅವರೆಲ್ಲ ಸೇರಿ ಈ ಗುಂಪು ಕಟ್ಟುತ್ತಿರುವ ಸ್ವಾಮೀಜಿಗಳಿಗೆ ಬುದ್ಧಿ ಹೇಳುವ ಕೆಲಸವನ್ನು ಮಾಡಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸುದ್ದಿ, ಮಂದಿರ ನಿರ್ಮಾಣ, ಮರು ನಿರ್ಮಾಣ, ಮೌಲ್ಯ ರಕ್ಷಣೆ, ರಾಮರಾಜ್ಯ ಉಪಮೆಯನ್ನು ಗಾಂಧೀಜಿಯು ಬಳಸಿದ್ರು ಅಂತ ವೆಂಕಯ್ಯ ನಾಯ್ಡು ಹೇಳಿದ್ದು. ಎಸ್, ಈಗ ಎಲ್ಲ ಸುದ್ದಿಗಳ ಕೇಂದ್ರ ಅಯೋಧ್ಯೆ ಆಗಿದೆ. ಈಗಾಗಲೇ ಬಹುತೇಕ ವಾಹಿನಿಗಳ ಪ್ರತಿನಿಧಿಗಳು ತಮ್ಮ ಕ್ಯಾಮ್ರಾವನ್ನು ಹೊತ್ತು ಅಯೋಧ್ಯೆಗೆ ತೆರಳಿದ್ದಾರೆ. ಪತ್ರಿಕಾ ಪ್ರತಿನಿಧಿಗಳು ಅಯೋಧ್ಯೆಗೆ ತೆರಳಿದ್ದಾರೆ. ಐದನೇ ತಾರೀಕು ಏನು ಅಲ್ಲಿ ರಾಮ ಮಂದಿರದ ಶಿಲಾನ್ಯಾಸ ನಡೀತಾ ಇದೆ. ಈ ಒಂದು ಶಿಲಾನ್ಯಾಸಕ್ಕೆ ತಮ್ಮನ್ನು ಕರೆದಿಲ್ಲ ಅಂಥೇಳಿ ಕಾಂಗ್ರೆಸ್ಸು ಹಪಹಪಿಕೆ ಮಾಡ್ತಾ ಇದೆ. ನಮ್ಮನ್ನು ಕರಿಬೇಕಿತ್ತು, ನಮ್ಮನ್ನು ಕರಿಬೇಕಿತ್ತು, ನಮ್ಗೆ ಆಹ್ವಾನ ಕೊಟ್ಟಿಲ್ಲ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ಈ ಒಂದು ಮಂದಿರ ನಿರ್ಮಾಣವನ್ನು ಕಾಂಗ್ರೆಸ್ ಪಕ್ಷದ ಹಲವು ನಾಯಕರುಗಳು ಸ್ವಾಗತಿಸಿದ್ದಾರೆ. ಕಮಲ್ನಾಥ್ ಅವರು ಸ್ವಾಗತಿಸಿದ ಹೇಳಿಕೆಯನ್ನು ಕೂಡ ನಾನು ನಿನ್ನೆ ಗಮನಿಸಿದೆ. ಸೊ ಭವ್ಯ ದೇವಸ್ಥಾನ ನಿರ್ಮಾಣ ಆಗ್ತಿದೆ ಅನ್ನುವ ಮಾತಿದೆ. ಭವ್ಯತೆ ಅಂದ ತಕ್ಷಣ ನನಗೆ ಕೆಲವು ಪ್ರಶ್ನೆಗಳು ಮೂಡುದು. ಶ್ರೀರಾಮಚಂದ್ರ ಮರ್ಯಾದಾ ಪುರುಷೋತ್ತಮ, ಅವರೆಂದೂ ಕೂಡ ಭವ್ಯತೆಯನ್ನಾಗಲಿ ಇಷ್ಟಪಡ್ತಿರಲಿಲ್ಲ. ಅಲ್ಲೇನೋ ಒಂದು ರೀತಿಯ ಸ್ವರ್ಣ ಅದರಿಂದ ಅಲಂಕರಿಸಲಾಗತ್ತೆ ಅನ್ನೋ ಮಾತನ್ನು ಕೇಳ್ತಾ ಇದ್ದೆ. ಸೊ ರಾಮ ಸ್ವರ್ಣಲಂಕೆಯನ್ನೇ ಬಿಟ್ಟು ಬಂದವನು. ಅವನು ಅಧಿಕಾರದಲ್ಲಿದ್ದಾಗಲೂ ಕೂಡ ಅವನ ಒಳಗಡೆ ಸಂತತ್ವ ತ್ಯಾಗ ಇತ್ತು. ಸೊ ಯಾವಾಗ ಆತ ರಾವಣನನ್ನು ಸೋಲಿಸ್ದ, ಆವಾಗ ಲಕ್ಷ್ಮಣ ಉಳಿದವರು ಹೇಳಿದ್ರಂತೆ, ಶ್ರೀರಾಮಚಂದ್ರ ನೀನು ಶ್ರೀಲಂಕೆಯನ್ನು ಗೆದ್ದಿದ್ದೀಯ, ಈಗ ಲಂಕೆ ನಿನ್ನದು, ನೀನು ಇಲ್ಲಿಯ ರಾಜನಾಗು, ನಿನ್ನ ರಾಜ್ಯಕ್ಕೆ ಸೇರಿಸ್ಕೋ ಅಂತಂತೆ. ಆಗ ರಾಮ ಹೇಳ್ದ, ಇಲ್ಲ, ನನ್ನದಲ್ಲ, ನನ್ನ ಕೆಲಸ ಮುಗೀತು, ಇಲ್ಲಿ ವಿಭೀಷಣ ಇಲ್ಲಿ ರಾಜನಾಗಬೇಕು ಅಂತ ಸ್ವರ್ಣ ಲಂಕೆಯನ್ನು ಹಾಗೆ ಬಿಟ್ಟು ಬಂದವನು ಶ್ರೀರಾಮಚಂದ್ರ. ಸೊ ಇಡೀ ಭಾರತೀಯ ಪರಂಪರೆಯಲ್ಲಿ ರಾಮನಿಗೆ ಅತ್ಯುತ್ತಮವಾದ ಒಂದು ಸ್ಥಾನ ಇದೆ. ರಾಮ what I believe ನಮ್ಮೆಲ್ಲರ ಹೃದಯದಲ್ಲಿರಬೇಕು ಅಂತ. ನಮ್ಮೆಲ್ಲರ ಹೃದಯದಲ್ಲಿಲ್ಲದ ರಾಮ ಕೇವಲ ಯಾವುದೋ ಗುಡಿ ಗೋಪುರದಲ್ಲಿದ್ದರೆ ಬೆಲೆ ಇಲ್ಲ. ಅದರ ಜೊತೆಗೆ ರಾಮನನ್ನು ನಾವು ಹೇಗೆ ಒಪ್ಕೊಂಡಿದ್ದೆ, ರಾಮರಾಜ್ಯದ ಮಾತನಾಡ್ತಾ ಇದೆ. ಈಗ ಅಧಿಕಾರ ನಡೆಸುತ್ತಿರುವ ಜನ ಏನಿದಾರಲ್ಲ, ಅವರು ರಾಮನ ಯಾವ ಮೌಲ್ಯಗಳನ್ನು ಒಪ್ಪಿಕೊಂಡಿದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನು ಈ ಒಂದು ದೇವಾಲಯವನ್ನು ಕಟ್ಟುವ ಸಂದರ್ಭದಲ್ಲಿ ನಾವು ಕೇಳ್ಕೋಬೇಕು ಅಂತ ಅನಿಸುತ್ತೆ ಅಲ್ವಾ? ರಾಮ ಮರ್ಯಾದಾ ಪುರುಷೋತ್ತಮನಾಗಿದ್ದ, ಪಿತೃವಾಕ್ಯ ಪರಿಪಾಲಕನಾಗಿದ್ದ. ಇವತ್ತಿನ ಜನ ರಾಮನ ಅನುಯಾಯಿಗಳಲ್ಲಿ ಎಷ್ಟು ಜನ ಪಿತೃವಾಕ್ಯ ಪರಿಪಾಲಕರಾಗಿದ್ದಾರೆ ಅಲ್ವಾ? ರಾಮ ಎಂದೂ ಕೂಡ ತನ್ನ ಹೆಂಡತಿಯನ್ನು ಬಿಟ್ಟಿಲ್ಲ. ಒಂದು ಸಂದರ್ಭದಲ್ಲಿ ಅಗ್ನಿ ಪ್ರವೇಶದ ಪ್ರಶ್ನೆ ಕೊನೆಗೆ ಬರುತ್ತೆ ಬಿಡುತ್ತು, ಆತ ಅಡವಿಯಲ್ಲಿ ಹೆಂಡತಿಯ ಜೊತೆಗಿದ್ದ. ಆತ ತನ್ನ ಹೆಂಡತಿಯನ್ನು ರಾವಣನಿಂದ ಬಿಡಿಸುವುದಕ್ಕಾಗಿ ಹೋರಾಟ ಮಾಡಿದ. ಅದಕ್ಕೆ ಸಾಮಾಜಿಕ ಆಯಾಮ ಇದೆಯೋ ಇಲ್ಲೋ ಅನ್ನೋದು ಬೇರೆ. ಆದರೆ ಆತ ಏಕಪತ್ನಿ ವ್ರತಸ್ಥನಾಗಿದ್ದ, ಹೆಂಡತಿಗೆ ನಿಷ್ಠನಾಗಿದ್ದ ಅಲ್ವಾ? ಇವತ್ತಿನ ಅಧಿಕಾರ ನಡೆಸುವವರು ಎಷ್ಟು ಜನ ಹೆಂಡತಿಗೆ ನಿಷ್ಠರಾಗಿದ್ದಾರೆ? ಹೆಂಡತಿಯನ್ನು ಕಾಡಲ್ಲಿ ಬಿಟ್ಟಿದ್ದಾರೆ, ಎಲ್ಲಿ ಬಿಟ್ಟಿದ್ದಾರೆ ಸ್ವಾಮಿ ಇವರೆಲ್ಲ? ಹೇಳ್ಬೇಕಲ್ವ? ಬಿ ಜೆ ಪಿಯವರು ಒಂದು ಅನೌನ್ಸ್ ಮಾಡಲಿ, ಈ ದೇವಸ್ಥಾನ ಕಟ್ಟುವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಒಳಗೆ ಏನು ಮೇನ್ ನಾಯಕರಿದ್ದಾರೆ, ಅವರು ಎಷ್ಟು ಜನ ಪಿತೃವಾಕ್ಯ ಪರಿಪಾಲಕರಾಗಿದ್ದಾರೆ, ಎಷ್ಟು ಜನ ತಮ್ಮ ಹೆಂಡತಿಗೆ ನಿಷ್ಠರಾಗಿದ್ದಾರೆ. ನೀವು ರಾಮನನ್ನು ನಂಬಿ ಕೃಷ್ಣನಾಗಿರೋಕ್ಕಾಗಲ್ಲ. ರಾಮನನ್ನು ಮಾತಾಡ್ತಾ, ರಾಮನ ದೇವಸ್ಥಾನವನ್ನು ನಿರ್ಮಿಸ್ತಾ ನಿಮ್ಮ ಒಳಗಡೆ ಕೃಷ್ಣನಂತೆ ಹಲವು ವಲ್ಲಭೆಯರ ಲೋಲರಾದರೆ ವ್ಯಾಲ್ಯೂ ಎಲ್ಲಿ ಹೋಯಿತು? ನೀವು ನೀವು ಕ್ಲಾರಿಫೈ ಮಾಡಬೇಕು, ನೀವು ರಾಮನೋ ಕೃಷ್ಣರು. ನೀವು ರಾಮನನ್ನು ನಂಬುತ್ತೀರಿ, ನಿಮಗೆ ರಾಮ ದೇವಸ್ಥಾನ ಬೇಕು ಅಂತಾದರೆ ನೀವು ರಾಮ ಪ್ರತಿಪಾದಿಸಿದ ಮೌಲ್ಯಗಳೇನಿವೆ ಆ ಮೌಲ್ಯಗಳನ್ನ ಅನುಸರಿಸಬೇಕು. ಅದಿಲ್ಲದಿದ್ದರೆ ಇದು ಬೂಟಾಟಿಕೆ, ಇದು ಡಂಬಾಚಾರ. ನೀವು ದೇವಸ್ಥಾನವನ್ನು ಕಟ್ತೀರಿ, ನಿಮ್ಮ ಒಳಗಡೆ ರಾಮನಿಲ್ಲ.
ನಿಮ್ಮ ಹೃದಯದಲ್ಲಿ ರಾಮನಿಲ್ಲ. ನೀವು ರಾಮನನ್ನು ಅರ್ಥ ಮಾಡಿಕೊಳ್ಳದೆ ದೇವಸ್ಥಾನಗಳನ್ನು ಕಟ್ಟಿ ಆರತಿ ಮಾಡಿ ಗಂಟೆ ಹೊಡೆಸಿದರೆ ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ರಾಮನನ್ನು ನೀವು ಒಳಗೆ ಪ್ರತಿಷ್ಠಾಪಿಸಿದರೆ ನೀವು ನಿಮ್ಮ ಹೆಂಡತಿಯನ್ನು ಬಿಟ್ಟು ಓಡಿ ಹೋಗ್ಲಾರ್ರಿ. ರಾಮ ನಿಮ್ಮ ಒಳಗಡೆ ಇದ್ದರೆ ನೀವು ಪಿತೃವಾಕ್ಯ ವಾಕ್ಯ ಪರಿಪಾಲಕರಾಗ್ತೀರಿ. ನೀವು ರಾಮ ನಿಮ್ಮ ಒಳಗಿದ್ದರೆ ರಾಮರಾಜ್ಯವನ್ನು ಕಟ್ಟೋದಕ್ಕೆ ಯತ್ನ ಮಾಡ್ತೀರಿ. ರಾಮರಾಜ್ಯ ಅಂದರೆ ಏನು? ರಾಮ ಇಡೀ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತೆ. ತನ್ನ ಹೆಂಡತಿಯ ಶೀಲದ ಬಗ್ಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಸಂಶಯ ಪಟ್ಟ ಅನ್ನೋದಕ್ಕಾಗಿ ರಾಮ ಹೆಂಡತಿಯನ್ನು ಅಗ್ನಿ ಪ್ರವೇಶಕ್ಕೆ ಕಳಿಸಿದ. ಇದು ಸರಿಯೋ ತಪ್ಪೋ ಅನ್ನೋದು ಬೇರೆ, ನಾನು ಇದನ್ನು ಒಪ್ಪಲಾರೆ. ಶೀಲ ಅನ್ನುವ ಪರಿಕಲ್ಪನೆ ಇವತ್ತು ಬದಲಾಗಿರುವುದರಿಂದ ಅವನ ಅಗ್ನಿಪ್ರವೇಶದ ಪ್ರಸಂಗವನ್ನು ನಾನು ಒಪ್ಪಲಾರೆ. ಆದರೆ ಅವನು ಸಾಮಾನ್ಯ ಒಬ್ಬ ನಾಗರಿಕರ ಮಾತನ್ನು ಕೇಳ್ತಾ ಇದ್ದಾನೋ ನನಗಿಲ್ಲಿ ಮುಖ್ಯ, ಅದಕ್ಕೆ ಕಿವಿ ಕೊಡ್ತಿದ್ದ ಅಂತ ಮುಖ್ಯ. ಇವತ್ತಿನ ಏನು ಪ್ರಭುತ್ವ, ಇವತ್ತಿನ ಬಿ ಜೆ ಪಿ ನಾಯಕರು, ಈ ಆಡಳಿತ ನಡೆಸ್ತಿರುವವರು ಎಷ್ಟು ಜನ ನೀವು ಸಾಮಾನ್ಯರ ದುಃಖ ನೋವಿಗೆ ಕಿವಿಯಾಗಿದ್ದೀರಿ? ಎಷ್ಟು ಮಟ್ಟಿಗೆ ಅವರ ಮಾತನ್ನು ಕೇಳ್ತಿದ್ದೀರಿ? ನೀವು ಒಂದು ಕಡೆ ಬುಲ್ಡೋಸ್ ಮಾಡ್ತಾ ಇದ್ದೀರಿ, ವಿಭಿನ್ನವಾಗಿ ಆಲೋಚನೆ ಮಾಡುವವರನ್ನೆಲ್ಲ ಜೈಲಿಗೆ ಹಾಕ್ತಿದ್ದೀರಿ, ಅವರಿಗೆ ನಗರ ನಕ್ಸೈಲ್ ನಕ್ಸಲೈಟ್ ಅಂತ ಅವರಿಗೆ ಹಣೆಪಟ್ಟಿ ಕಟ್ತಿದ್ದೀರಿ. ರಾಮ ರಾಮನ ಮೌಲ್ಯ ಇದೇನಾ? ರಾಮ ಯಾವತ್ತೂ ಶ್ರೀಲಂಕೆ ಲಂಕ ಲಂಕೆಯಲ್ಲಿ ರಾವಣನನ್ನು ಸೋಲಿಸಿ ವಿಭೀಷಣನಿಗೆ ಪಟ್ಟಾಭಿಷೇಕ ಬರ್ತಾನಲ್ಲ, ಅವನು ಯಾರು which hunting ಮಾಡಿಲ್ಲ. ರಾಮನ ಒಳಗಡೆ ಅಂಥ ಧಾರ್ಷ್ಟ್ಯ ಇಲ್ಲ, which hunting ಇಲ್ಲ. ರಾಮ ಕ್ಷಮಿಸುವುದನ್ನು ಬಲ್ಲವನಾಗಿದ್ದ, ಕ್ಷಮಿಸ್ತಾ ಇದ್ದ ಅವನು. ನೀವು ರಾಮನನ್ನು ಪೂಜೆ ಮಾಡಿ ನಿಮ್ಮ ವಿಭಿನ್ನ ಆಲೋಚನೆ ಮಾಡುವವ್ರನ್ನ ಜೈಲಿಗೆ ಹಾಕ್ತೀರಿ ಅಲ್ವಾ? ರಾಮ ಒಬ್ಬ ಸಾಮಾನ್ಯ ವ್ಯಕ್ತಿ, ಅವತ್ತವನು ಯಾರು ತನ್ನ ಶೀಲವನ್ನು ಶಂಕಿಸಿದ್ರು ಅವ್ರು ತಗೊಂಡು ಜೈಲಿಗೆ ಹಾಕ್ಬೋದಾಗಿತ್ತು, ಅವ್ರ ಮೇಲೆ ಎನ್ಕ್ವೈರಿಗೆ ಬೇರೆಯವ್ರನ್ನ ಬಿಡ್ಬೋದಾಗಿತ್ತು ಅಲ್ವಾ? ಸಿ ಬಿ ಐ ಅಂತ ಸಂಸ್ಥೆ ಬಿಡ್ಬೋದಾಗಿತ್ತು, ಇನ್ಕಮ್ ಟ್ಯಾಕ್ಸ್ ಅಂತ ಸಂಸ್ಥೆ ಮಾಡಿಲ್ಲ ರಾಮ. ಅದರಿಂದ ಅವನು ರಾಮ. ಆತ ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಹೆಂಡತಿಯ ಶೀಲವನ್ನು ಶಂಕಿಸಿದ ಕಣ ಅವಳನ್ನ ಪರೀಕ್ಷೆ ಬಿಟ್ಬಿಟ್ಟ ಅಲ್ವಾ? ಇದು ಮಹಿಳಾ ವಿರೋಧಿ ಮನಸ್ಥಿತಿ ಅಂತ ವಾದ ಮಾಡೋದು ಬೇರೆ. ಆದರೆ ಆ ಸಾಮಾನ್ಯ ಜನರ ಒಂದು ಅಭಿಪ್ರಾಯಕ್ಕೆ ಬೆಲೆ ಕೊಡುವುದಿದೆಯಲ್ಲ, ಅದು ರಾಮನ ವ್ಯಕ್ತಿತ್ವದ ಭಾಗ ಆಗಿತ್ತು ಅಂತ. ನೀವು ವಿಭಿನ್ನವಾಗಿ ಮಾತನಾಡಿದರೆ, ನೀವು ಪ್ರಶ್ನಿಸಿದರೆ ಅವ್ರ ಮೇಲೆ ಕೇಸ್ ಜಡದು ಬಿಟ್ಟು ಒಳಗೆ ಹಾಕ್ಬಿಟ್ಟು ಕೂತ್ಕೋತೀರಿ. ಯಾವ ದೃಷ್ಟಿಯಲ್ಲಿ ನಿಮ್ಗೆ ರಾಮ ಅನುಸರಣೀಯ? ನೀವು ಯಾವ ದೃಷ್ಟಿಯಲ್ಲಿ ರಾಮನನ್ನ ಫಾಲೋ ಮಾಡ್ತಿದ್ದೀರಿ? ಯಾವ ದೃಷ್ಟಿಯಲ್ಲಿ ಯಾವ ಮೌಲ್ಯವನ್ನು ನೀವು ಪ್ರತಿಪಾದನೆ ಮಾಡ್ತಾ ಇದ್ದೀರಿ? ಅದು ಯಾವ ಮೌಲ್ಯವನ್ನು ರಾಮಂದ ಒಪ್ಪದೆ ನೀವು ರಾಮ ದೇವಸ್ಥಾನವನ್ನು ಕಟ್ಟಿ ಏನು ಮಾಡ್ತೀರಿ? ನೀವು ಪಿತೃವಾಕ್ಯ ಪರಿಪಾಲನೆ ಮಾಡಲಾರ್ರಿ, ಅದು ನಿಮಗೆ ಸಾಧ್ಯ ಇಲ್ಲ ಅಲ್ವಾ? ನೀವು ಏಕಪತ್ನಿ ವ್ರತಸ್ಥರಾಗಿರೋದಕ್ಕೆ ಸಾಧ್ಯ ಇಲ್ಲ. ಗಾನು. ಮೂರು, ನಾಗರಿಕರು ಏನು ಹೇಳ್ತಾರೆ ಅಂತ ಅವರ ಅಭಿಪ್ರಾಯಗಳಿಗೆ ಕಿವಿ ಕೊಟ್ಟು ಆಲಿಸುವ ಮನಸ್ಥಿತಿ ಇಲ್ಲ. ವಿಭಿನ್ನವಾಗಿ ಮಾತನಾಡೋರನ್ನ ಬುಲ್ಡೋಸ್ ಮಾಡ್ತೀರಿ.
ಇನ್ನು ರಾಮ ನಿಮ್ಗೆ ಹೇಗೆ ಆದರ್ಶ? ನಿಮಗೆ ರಾಮನ ಯಾವ ಆದರ್ಶವನ್ನು ತಾವು ಅನುಸರಿಸ್ತಾ ಇದ್ದೀರಿ? ರಾಮನ ಆದರ್ಶವನ್ನು ಅನುಸರಿಸದೆ ರಾಮನ ದೇವಸ್ಥಾನ ಕಟ್ತೀರಿ ಅಂದ್ರೆ ಇದು don't think it is a politics. ಅದು ನಾನು ಇನ್ನೇನು ಹೇಳಿದೆ, ಒಂದು ಒಂದು ದೈವಸ್ಥಾನವನ್ನು, ದೇವರಿರುವ ಒಂದು ಸ್ಥಾನವನ್ನು ಅವನು ಯಾವನೇ ಇರಲಿ ಅದನ್ನ ಉರುಳಿಸಿ ಇನ್ನೊಂದು ಕಟ್ಟುವುದನ್ನು ರಾಮ ಒಪ್ತಿರ್ಲಿಲ್ಲ. ಪ್ರಾಯಶಃ ರಾಮ ಎಂಥವನಾಗಿದ್ದ ಅಂದರೆ, ರಾಮ ಇದ್ರೆ, ಆತ ಈಗ ಇದ್ದಿದ್ರೆ ಬಂದ್ಬಿಟ್ಟು ಹೇಳ್ತಿದ್ದ, ನನ್ನ ದೇವಸ್ಥಾನ, ನನ್ನ ನನ್ನ ಜನ್ಮಸ್ಥಾನದಲ್ಲಿ ನನ್ನ ದೇವಸ್ಥಾನ ಬೇಡಪ್ಪ, ಅಲ್ಲಿ ಮಸೀದಿ ಇದೆ ತಾನೆ, ಫೈನ್, ಅದನ್ನೇ ನಾನು ಅಲ್ಲಿದ್ದೀನಿ ಅಂದ್ಕೊಳ್ಳಿ. ಯಾಕೆಂದರೆ ನಾನು ರಾಮ, ನಾನು ಮಸೀದಿಯಲ್ಲಿದ್ದೇನೆ, ನಾನು ಚರ್ಚ್ನಲ್ಲಿದ್ದೇನೆ, ನಾನು ಎಲ್ಲೆಡೆಗೆ ವ್ಯಾಪಿಸಿದ್ದೇನೆ, ಯಾಕಂದರೆ ನಾನು ದೇವರು. ಆದ್ದರಿಂದ ಅದರ ಕಟ್ಟಡ ಸ್ಟ್ರಕ್ಚರ್ ಬಗ್ಗೆ ನಾನು ತಲೆ ಕೆಡಿಸಲಾರೆ, ಆದ್ದರಿಂದ ಆ ಮಸೀದಿಯನ್ನು ಕೆಡಗಬೇಡಿ ಅಂತ ಹೇಳ್ತಿದ್ದ ರಾಮ. ಅವನು ರಾಮ. ರಾಮ ಇದ್ದರೆ ಯಾವತ್ತೂ ಕೂಡ ಮಸೀದಿಯನ್ನು ಕೆಡಗಿ ದೇವಸ್ಥಾನವನ್ನು ಕಟ್ಟೋದಕ್ಕೆ ಅನುಮತಿ ನೀಡ್ತಿರ್ಲಿಲ್ಲ. ರಾಮನ ವ್ಯಕ್ತಿತ್ವ ಆ ರೀತಿ ಇಲ್ಲ. ರಾಮನನ್ನು ಅರ್ಥ ಮಾಡ್ಕೊಳ್ಳದೆ ರಾಮ ಭಜನೆ ಮಾಡುವ ಜನ ನೀವು. ರಾಮನನ್ನು ಅರ್ಥ ಮಾಡ್ಕೊಳ್ಳದೆ ಜೈ ಶ್ರೀರಾಮ್ ಅಂತ ರಕ್ತವನ್ನು ಕೆಡುವುದಕ್ಕೆ ಯತ್ನ ಮಾಡುವ ಜನ ನೀವು. ರಾಮನ ಮೌಲ್ಯಗಳನ್ನು ಅನುಸರಿಸದೆ ನೀವು ರಾಮನನ್ನು ಉತ್ಸವ ಮೂರ್ತಿಗಳನ್ನಾಗಿ ಮಾಡುವ ಜನ ನೀವು. ಈಗ ಒಂದು ದೇವಸ್ಥಾನವನ್ನು ರಾಮನಿಗೆ ಕಟ್ತಾ ಇದ್ದೀರಿ, ಆದರೆ ನಿಮ್ಮೊಳಗೆ ರಾಮ ಇಲ್ಲ. ನಿಮ್ಮ ಎಲ್ಲರ ರಾಮ ಭಕ್ತರಿಗೆ ನಾನು ಕೈ ಮುಗಿದು ಕೇಳ್ತೀನಿ, ರಾಮನನ್ನು ಮೊದಲು ನಿಮ್ಮ ಹೃದಯದ ಒಳಗಡೆ ಪ್ರತಿಷ್ಠಾಪಿಸಿ. ರಾಮನನ್ನು ಹೃದಯದ ಒಳಗಡೆ ಪ್ರತಿಷ್ಠಾಪಿಸುವುದು ಅಂದರೆ ರಾಮ ಪ್ರತಿಪಾದಿಸಿದ ಮೌಲ್ಯಗಳ ಅನುಸರಣೆಯೇ ಆಗಿದೆ. ರಾಮನ ಮೌಲ್ಯಗಳನ್ನ ಅನುಸರಿಸದೆ ನೀವು ರಾಮನ ಭಜನೆ ಮಾಡಿದರೆ ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚನ್ನು ಮುಗಿಸ್ತೀನಿ. ಮತ್ತೆ ಇನ್ನೊಂದು ವಿಷಯದಲ್ಲಿ ತಮ್ಮೊಂದು ಚರ್ಚೆ ಮಾಡ್ತೇನೆ, ಮಾತಾಡ್ತೀನಿ, ಜಗಳ ಮಾಡ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.